ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಗುರುವಾರ, ಟೈಮ್ ಬಂದು ಆರು ಮುಕ್ಕಾಲು. ಹಾಗೆ ನೀರೆಲ್ಲ ಕುಡ್ಕೊಂಡು ಇದ್ರದ್ದು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ, ಮತ್ತು ಅದು ಯಾವ ಥರ ಮಾಡೋದು ಅಂತಲೂ ಕೂಡ ಹೇಳ್ತೀನಿ. ತುಂಬ ದಿನದಿಂದ ಮರ್ತೇ ಹೋಗ್ತಾ ಇದೆ, ಇವಾಗ ಮತ್ತೆ ಅದನ್ನು ಮಾಡ್ತಾ ಇದ್ನಲ್ಲ, ಅದಕ್ಕೆ ಅದ್ರದ್ದು ಒಂದು ವೀಡಿಯೋ ಮಾಡಿಬಿಡೋಣ ಅಂತೇಳಿ ಮೊಬೈಲ್ ತೊಗೊಂಡು ನಿಂತಿದ್ದೀನಿ. ಓಕೆ, ಬನ್ನಿ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಓಕೆ, ನಾನಿವಾಗ ಉಪ್ಪಿಟ್ಟು ಮಾಡೋಣ ಅಂದ್ಬಿಟ್ಟು ತರಕಾರಿ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಇವಾಗ ನಾನು ಇದೇನು ಪತಂಜಲಿಲಿ ಸಿಗುತ್ತೆ ಅರ್ಜುನ್ ಚಾಲ್ ಅಂತೇಳಿ, ಅದರದ್ದು ಪೌಡರು, ಇದನ್ನು ಯಾವ ರೀತಿ ಮಾಡೋದು ಅಂತೇಳಿ ತೋರಿಸ್ತೀನಿ. ಇದರಲ್ಲಿ ನಾನು ಎರಡು ಕಪ್ಪು ನೀರು ಹಾಕ್ಕೊಂಡಿದ್ದೀನಿ, ಅಂದರೆ ಎರಡು ಲೋಟ ನೀರು. ಇದರಲ್ಲಿ ನಿಮ್ಗೆ ಯಾವ ಅಳತೆಯಲ್ಲಿ ಬೇಕೋ ಆ ಅಳತೆಯಲ್ಲಿ ನೀರು ಹಾಕ್ಕೋಬೋದು. ಎರಡು ಲೋಟ ನೀರು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಕುದಿಸಬೇಕು. ನಾನು ಸುಮಾರು ಹೊತ್ತಿಂದ ಬಿಟ್ಟಿದ್ದೀನಿ. ಕುದಿಸಿದ್ರೆ ಅದು ಅರ್ಧ ಆಗುತ್ತೆ. ಅಂದರೆ ಎರಡು ಲೋಟ ನೀರು ಹೋಗ್ಬಿಟ್ಟು ಒಂದು ಲೋಟ ನೀರು ಆಗಬೇಕು. ಇದರಲ್ಲಿ ಒಂದು ಲೋಟ ನೀರಾದರೆ ಅದು ಕರೆಕ್ಟ್ ಅಂತ ಹೇಳಿ ಆವಾಗ ಎರಡು ಲೋಟ ನೀರಿಗೆ ಇದರಲ್ಲಿ ಒಂದು ಸ್ಪೂನು ಈ ಥರ ಇರುತ್ತೆ ಪೌಡರು, ಒಂದು ಸ್ಪೂನ್ ಪೌಡರ್ನ ಇದರಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಈ ಥರ ಕಲರ್ ಬರುತ್ತೆ, ನಿಮಗೆ ನೋಡ್ತಿರ್ಬೋದು ಯಾವ ಥರ ಕಲರ್ ಇದೆ ಅಂತೇಳಿ. ಇದು ಒಂಥರ ಕಷಾಯ ಟೈಪ್ ಇರುತ್ತೆ. ಚೆನ್ನಾಗಿ ಕುದಿಸಿ ಕುದಿಸಿ ಒಂದು ಲೋಟ ಆಗೋ ತನಕ ಕುದಿಸ್ಬೋದು. ಹಾಗೆ ಇದನ್ನು ತಿಂಡಿ ತಿನ್ನೋದಕ್ಕೆ ಒಂದು ಹಾಫ್ ಆನ್ ಅವರ್ ಇದೆ ಅನ್ನಬೇಕಾದ್ರೆ ಮೊದಲು ಇದನ್ನು ಕುಡಿಬೇಕು. ಹಾಫ್ ಆನ್ ಅವರ್ ಆದಮೇಲೆ ತಿಂಡಿನ ತಿನ್ನಬೇಕು. ಇದು ಬೆಳಿಗ್ಗೆ ಮತ್ತು ಸಂಜೆ ಎರಡು ಟೈಮು ಕೂಡ ತೊಗೋಬೋದು. ಆದರೆ ನಾನು ಮೋಹನ್ ಮಾಮ ಒಂದೇ ಟೈಮ್ ಕುಡಿಯೋದು. ಯಾಕೆಂದರೆ ಅದು ಅವರಿಗೆ ಕಷಾಯ ಥರ ಇದೆ ಅಂತ ಬೈತಾರೆ, ಅದಕ್ಕೆ ಒನ್ ಟೈಮ್ ಬೆಳಿಗ್ಗೆ ಟೈಮ್ ಮಾತ್ರ ಕೊಡ್ತೀನಿ. ಹಾಗೆ ಇದ್ರ ಜೊತೆಗೆ ನಿಮಗೆ ಬೇಕು ಅಂದರೆ ಚಕ್ಕೆ ಇದೆ ನೋಡಿ, ಅದನ್ನು ಬೇಕಾದರೆ ಒಂದು ಪೀಸ್, ಒಂದು ಇಷ್ಟು ಇಷ್ಟುದ ಪೀಸ್ನ ತೊಗೊಂಡು ಚೆನ್ನಾಗಿ ಸ್ವಲ್ಪ ಕುಟ್ಬಿಟ್ಟು ಪುಡಿ ಮಾಡಿಬಿಟ್ಟು ಅದನ್ನು ಹಾಕಿ ಕುದಿಸಿ ಇದನ್ನು ಕುಡಿಬೋದು. ತುಂಬ ಏನಂದರೆ ಏನಾಗುತ್ತೆ ಅಂತ ಹೇಳ್ತೀನಿ. ಅದರಿಂದ ಈ ಥರ ಕುದೀತಾ ಇದೆ. ಇನ್ನೊಂದು ಐದು ನಿಮಿಷ ಆವಾಗಲೇ ಇಟ್ಟಿದ್ದೀನಿ, ಇನ್ನೊಂದು ಐದು ನಿಮಿಷ ಹೋದರೆ ಸಾಕು. ಆಮೇಲೆ ಅದನ್ನ ಲೋಟಕ್ಕೆ ಹಾಕಿರ್ತೀನಿ. ಆಮೇಲೆ ಮೋಹನ್ ಮಾಮ ಬಂದು ಕುಡಿತಾರೆ. ಓಕೆ, ಅದನ್ನು ಬಿಸಿ ಬಿಸಿ ಕುಡಿಯೋಕ್ಕಾಗಲ್ಲ, ಯಾಕೆಂದರೆ ಒಂಥರ ಮಕ್ರ ಮಕ್ರ ಇರುತ್ತಲ್ಲ, ಅದರಿಂದ ಮೋಹನ್ ಮಾಮ ತಣ್ಣಗಾದ್ಮೇಲೆ ಕುಡಿದು ಬಿಡ್ತಾರೆ ಕಣ್ಣು ಮುಚ್ಕೊಂಡು ಆ ಥರ.
ನನಗೆ ಏನು ಗೊತ್ತಿದೆ ಅದನ್ನು ಮಾತ್ರ ಹೇಳ್ತೀನಿ. ಇದ್ರ ಬಗ್ಗೆ ನೀವು ಇನ್ನೂ ತಿಳ್ಕೊಬೇಕಂದ್ರೆ ಸರ್ಚ್ ಮಾಡಿದ್ರೆ ಯೂಟ್ಯೂಬಲ್ಲಿ ತುಂಬ ವೀಡಿಯೋಸ್ಗಳು ಸಿಗುತ್ತೆ, ಬೇಕಾದರೆ ಹೋಗಿ ಸರ್ಚ್ ಮಾಡಿ ತಿಳ್ಕೊಳ್ಳಿ. ನಾನು ಇದು ಏನಕ್ಕೆ ಮೋನ್ ಮಮ್ ಕೊಡ್ತಿರೋದು ಅಂದರೆ, ಇವಾಗ ಒಬ್ಬೊಬ್ಬರಿಗೆ ಕೊಲೆಸ್ಟ್ರಾಲ್ ತುಂಬ ಜಾಸ್ತಿ ಇರುತ್ತೆ ನೋಡಿ. ಡಾಕ್ಟ್ರಿಗೆ ನೀವೇನಾದರೂ ಹಾರ್ಟದು ಹಾರ್ಟೆಲ್ಲ ಏನಾದರೂ ಚೆಕ್ ಮಾಡಿಸಿದ್ರೆ, ಇ ಸಿ ಜಿ ಅದೇನೋ ಒಂದು ಅಷ್ಟು ಪ್ರೊಸೀಜರ್ ಇರುತ್ತೆ, ಅದನ್ನು ಚೆಕ್ ಮಾಡಿಸಿದ್ರೆ ಅವ್ರು ಹೇಳ್ತಾರೆ ನಿಮಗೆ ಕೊಲೆಸ್ಟ್ರಾಲು ಅಂದರೆ ಬ್ಯಾಡ್ ಕೊಲೆಸ್ಟ್ರಾಲು ಜಾಸ್ತಿ ಇದೆ ಮತ್ತು ಬಾರ್ಡ್ರಲ್ಲೇ ಇದೆ ಅಂತಲೂ ಕೂಡ ಹೇಳ್ತಾ ಇರ್ತಾರೆ. ಅಂಥವ್ರು ಕೂಡ ಕುಡಿಬೋದು, ನಾವು ಕುಡಿಬೋದು. ಆದರೆ ನಮಗೆ ಅದು ನಾನು ಒಂದಿನ ಟ್ರೈ ಮಾಡಿದ್ದೆ ಕುಡಿಬೇಕು ಅಂತ, ಆಗಿಲ್ಲಪ್ಪ, ಒಂಥರ ಆಗ್ಬಿಡುತ್ತೆ ಅದು. ಬಿಸಿ ಅಂತೂ ಕುಡಿಯೋಕ್ಕೆ ಆಗಲ್ಲ, ಬಿಸಿ ಅಂತೂ ಟ್ರೈ ಮಾಡಿಲ್ಲ, ತಣ್ಣಗಾದ್ಮೇಲೆ ಕುಡ್ದಿದ್ದೀನಿ. ಒಂಥರ ಮಕ್ರ ಮಕ್ರ ಹೊಡಿಯುತ್ತೆ. ಕಣ್ಣು ಮುಚ್ಕೊಂಡು ಈಗ ಸಿರಪ್ ಎಲ್ಲ ನಾವು ಹೇಗೆ ಇಷ್ಟಪಟ್ಟು ಕುಡಿತೀವ? ಇಲ್ಲ, ಕಷ್ಟಪಟ್ಟೆ ಕುಡಿಯೋದು. ಅದೇ ಥರನೇ ಇಲ್ಲ, ಕಷ್ಟಪಟ್ಟು ಕಣ್ಣು ಮುಚ್ಕೊಂಡು ಕುಡ್ಬಿಡ್ಬೇಕು ಆ ಥರ. ನಾನು ಹೇಳ ಏನೋ ಹೇಳಕ್ಕೆ ಬರ್ತಾಯಿದ್ದೆ. ಹಾರ್ಟಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿದೆ ಅಂದರೆ ನಮ್ಮ ಬ್ಲಡ್ಡಲ್ಲಿ, ಹಾರ್ಟಲ್ಲಿ ಅನ್ನೋದಕ್ಕಿಂತ ನಮ್ಮ ಬ್ಲಡ್ಡಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿದೆ ಅಂದರೆ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿದೆ ಅಂದಾಗ ಅದೇನಾಗುತ್ತೆ, ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ನಮ್ಮ ಬ್ಲಡ್ಡು ತಿನ್ನಿರಲ್ಲ, ಅಂದರೆ ತೆಳು ಇರಲ್ಲ, ಅಂದರೆ ನೀರು ಥರ ಬ್ಲಡ್ ಇರಲ್ಲ, ಅದು ಸ್ವಲ್ಪ ಗಟ್ಟಿ ಇರುತ್ತೆ. ಅಂದರೆ ನಮ್ಮ ದೇಹದಲ್ಲಿ ಓಡಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ. ಅಂದರೆ ಗಟ್ಟಿ ಇದೆ ಅಂದರೆ ಕೊಬ್ಬಿನಂಶ ಎಲ್ಲ ಸೇರಿಕೊಂಡಾಗ ಏನಾಗುತ್ತೆ, ಅದು ಪಂಪ್ ಮಾಡೋಕ್ಕೆ ಹಾರ್ಟ್ಗೆ ಸ್ವಲ್ಪ ಕಷ್ಟ ಆದಾಗ ಅದೇನಾಗುತ್ತೆ, ಪಂಪ್ ಮಾಡಿದಾಗ ಅದು ಸ್ವಲ್ಪ ನಿಧಾನಕ್ಕೆ ಹೋಗುತ್ತೆ. ಅಂದರೆ ತೆಳು ಇರಲ್ವಲ್ಲ, ಅದು ಗಟ್ಟಿ ಇರೋದ್ರಿಂದ ನಿಧಾನಕ್ಕೆ ಹೋಗುತ್ತೆ. ಅದರಿಂದ ಇದನ್ನು ಅರ್ಜುನ್ ಚಲ್ ಚಕ್ಕೆ ಏನಿದೆ ಅಂದರೆ ಪೌಡರು, ಇದನ್ನು ಡೈಲಿ ಈ ರೀತಿ ಒನ್ ಟೈಮ್ ಆದರೂ ಕುಡೀರಿ, ಇಲ್ಲ ಎರಡು ಟೈಮ್ ಆದರೂ ಕುಡಿದ್ರು, ಎರಡು ಟೈಮ್ ಕುಡಿದ್ರೆ ಒಳ್ಳೆಯದು, ಆದರೆ ನಾನು ಒನ್ ಟೈಮ್ ಮಾಡಿಕೊಡ್ತಿರೋದು. ಡೈಲಿ ಇದನ್ನು ಕುಡಿತಾ ಬಂದರೆ ಆ ಬ್ಲಡ್ಡನ್ನ ಏನು ಮಾಡುತ್ತೆ ಅಂದರೆ ತಿನ್ ಮಾಡುತ್ತೆ. ಅಂದರೆ ಅಂದರೆ ನಮ್ಮ ದೇಹದಲ್ಲಿ ಓಡಾಡೋದಕ್ಕೆ ಬ್ಲಡ್ಡು ಸರಾಗ ಮಾಡುತ್ತೆ, ಅಂದರೆ ಈಸಿ ಮಾಡುತ್ತೆ. ಹೇಗೆ ತುಂಬ ಕಷ್ಟಪಟ್ಟು ಆ ಬ್ಲಡ್ಡು ಕೊಲೆಸ್ಟ್ರಾಲ್ ಜೊತೆ ಹೋಗೋದಕ್ಕಿಂತ ಆವಾಗ ಕಷ್ಟ ಆಗ್ತಿರುತ್ತಲ್ವ, ಆವಾಗ ಇದು ಅದನ್ನು ತಿನ್ ಮಾಡುತ್ತಂತೆ. ಆ ಬ್ಲಡ್ನ ತಿನ್ ಮಾಡಿ ಆಮೇಲೆ ಆವಾಗ ಹಾರ್ಟ್ಗೂ ಕೂಡ ಪಂಪ್ ಮಾಡಿದಾಗ ಈಸಿ ಆಗುತ್ತಂತೆ. ಪಂಪ್ ಮಾಡ್ತಾ ಇರುತ್ತಲ್ವ ಹಾರ್ಟು, ಆವಾಗ ಅದು ತಿನ್ನಿದಾಗ ಆರಾಮಾಗಿ ಓಡಾಡುತ್ತೆ. ತಿಕ್ಕಿದಾಗ ಸ್ವಲ್ಪ ಕಷ್ಟ ಆಗುತ್ತೆ ಓಡಾಡೋದಕ್ಕೂ. ಅದಕ್ಕೆ ಇದು ಬ್ಲಡ್ನ ಒಟ್ಟಲ್ಲಿ ತಿನ್ ಮಾಡುತ್ತೆ, ದಪ್ಪ ಇರುವಂಥ ಬ್ಲಡ್ನ ಸಣ್ಣ ಮಾಡುತ್ತೆ, ಅಂದರೆ ನೀರು ಥರ ಹೋಗೋ ಥರ ಮಾಡುತ್ತಂತೆ. ಅಷ್ಟೇ ಗೊತ್ತಿರೋದು ನನಗೆ. ಇನ್ನೂ ಬೇಕು ಅಂದರೆ ನಿಮಗೆ ಅದ್ರ ಬಗ್ಗೆ ಇನ್ನೂ ತಿಳ್ಕೊಬೇಕು ಅಂತಂದರೆ ನೀವು ಒಂದಷ್ಟು ವೀಡಿಯೋಸ್ಗಳು ಸಿಗುತ್ತೆ, ಬೇಕಾದರೆ ಹೋಗಿ ಸರ್ಚ್ ಮಾಡಿ ನೋಡ್ಬೋದು. ನನಗೆ ಇದನ್ನು ಹಾರ್ಟ್ಗೋಸ್ಕರ ಅಂತೇಳಿ ಮೋಹನ್ ಮಾಮಗೆ ಕೊಡ್ತಾಯಿದ್ದೀನಿ ಅಷ್ಟೇ. ಅವ್ರಿಗೂ ಸ್ವಲ್ಪ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಇದೆ ಅಂತ ಹೇಳಿದ್ರು ಅವಾಗ, ಮತ್ತೆ ಹೋಗಿ ಚೆಕ್ ಮಾಡಿಸೇ ಇಲ್ಲ. ಚೆಕ್ ಮಾಡಿಸಿದ್ರೆ ಗೊತ್ತಾಗ್ತಿತ್ತು, ಚೆಕ್ ಮಾಡಿಸಿಲ್ಲ. ಅದಕ್ಕೆ ನಾನು ಡೈಲಿ ಕೊಡಲ್ಲ, ನಾನು ಡೈಲಿ ಕುಡಿಯೋಕ್ಕಾಗಲ್ಲ ಅಂತಾರೆ. ಅದಕ್ಕೆ ವಾರದಲ್ಲಿ ಒಂದು ಮೂರರಿಂದ ನಾಲ್ಕು ದಿನ ಅಂತೂ ಕಂಪಲ್ಸರಿ ಕೊಡ್ತೀನಿ ಅಷ್ಟೆ. ಒಂದು ಸ್ಪೂನ್ ಹಾಕ್ತೀನಿ ಇದರಲ್ಲಿ. ಇದೇನಿದೆ ಇದರಲ್ಲಿ ಒಂದು ಸ್ಪೂನು ಸಕ್ ಸಾರಿ ಒಂದು ಸ್ಪೂನ್ ಪೌಡ್ರ್ ಹಾಕಿದರೆ ಸಾಕು, ಅಷ್ಟು ಹಾಕ್ತೀನಿ. ಅಷ್ಟು ಹಾಕ್ಬಿಟ್ಟು ಆ ಲೋಟದಲ್ಲಿ ಒಂದು ಲೋಟ ನೀರನ್ನ ಕೊಡ್ತೀನಿ. ಸೇಮ್ ಕಲರ್ ಮಾತ್ರ ಇದೇ ಥರನೇ ಇರುತ್ತೆ ಅಷ್ಟೇ. ಓಕೆ ಫ್ರೆಂಡ್ಸ್, ಆ ಥರ ಮಾಡಿ ಕೊಡುವಂಥದ್ದು. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಯೂಟ್ಯೂಬಲ್ಲಿ ಹೋಗಿ ಸರ್ಚ್ ಮಾಡಿ. ಓಕೆ, ನಾನು ಇವಾಗ ಉಪ್ಪಿಟ್ಟು ಮಾಡಬೇಕು, ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಮಾಡಿ ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹಾಂ, ಓಕೆ, ಇವಾಗ ಆಗಿದೆ ನೋಡಿ. ಸ್ವಲ್ಪ ಜಾಸ್ತಿನೇ ಕುದಿಸ್ಬಿಟ್ಟಿದ್ದೀನಿ, ಅದಕ್ಕೆ ಫುಲ್ಲು ಕಡಿಮೆ ಆಗಿದೆ. ಈ ರೀತಿ ಬಸಿಬೇಕು. ನೋಡಿ, ಪೌಡರ್ ಕಾಣಿಸ್ತಿದೆಯಾ? ಇಷ್ಟು ಹಾಕಿದ್ದೀನಿ ಅಷ್ಟೇ. ನೀವು ಬೇಕು ಅಂದರೆ ಚಕ್ಕೆನ ಹಾಕ್ಕೊಳ್ಳಿ. ಸ್ವಲ್ಪ ಜಾಸ್ತಿನೇ ಕುದಿಸಿರೋದ್ರಿಂದ ಕಡಿಮೆ ಆಗಿಬಿಟ್ಟಿದೆ ಅಷ್ಟೇ. ಓಕೆ, ಇವಾಗ ಮುಚ್ಚಿಟ್ಬಿಡ್ತೀನಿ. ಮೋಹನ್ ಮಾಮ ಬಂದಮೇಲೆ ಅದನ್ನು ಕುಡಿತಾರೆ ಅಷ್ಟೆ. ಹಾಗೆ ಒಂದು ಕೌಶಿಗೆ ಉಪ್ಪಿಟ್ಟು ರೆಡಿ. ಅದು ಸ್ವಲ್ಪ ಪಂಗಬೇಕು. ಹಾಗೆ ಅವನು ಉಪ್ಪಿಟ್ಟು ಅಂದರೆ ಸ್ವಲ್ಪ ಇಷ್ಟ ಆಗಲ್ವಲ್ಲ, ಅದಕ್ಕೆ ಸ್ವಲ್ಪನೇ ಮಾಡಿದ್ದೀನಿ, ಯಾರಿಗೂ ಇಷ್ಟ ಆಗಲ್ಲ, ಮೋಹನ್ ಮಾಮ ಒಬ್ಬರೇ ತಿನ್ನೋದು. ಆ್ಯಪಲ್ ಸ್ವಲ್ಪ ಕಟ್ ಮಾಡಿ ಬಾಕ್ಸಿಗೆ ಹಾಕಿ ಕಳ್ಸೋಣ ಅಂತೇಳಿ, ಏಕೆಂದರೆ ಅವನಿಗೆ ಇನ್ನು ಸುಸ್ತೆಲ್ಲ ಇರೋದ್ರಿಂದ ಆ್ಯಪಲ್ ಕಟ್ ಮಾಡಿ ಕಳಿಸ್ತೀನಿ. ಓಕೆ,
ಮಳೆ ಡೈಲಿ ಬರ್ತಾ ಇರೋದ್ರಿಂದ ನಾನು ಹಾಗೆ ಟೆರೆಸ್ ಮೇಲೆ ಬಂದಿದ್ದೆ. ಟೆರೆಸ್ ಮೇಲೆ ಬಂದು ಬಟ್ಟೆಗಳನ್ನೆಲ್ಲ ಎತ್ಕೊಂಡು ಹಾಗೆ ಪಕ್ಷಿಗಳಿಗೂ ಕೂಡ ಅಕ್ಕಿ ಎಲ್ಲ ಹಾಕ್ಬಿಟ್ಟು ನಿಂತ್ಕೊಂಡಿದ್ದೆ. ಹಾಗೆ ಈಗ ಏನಾಗಿದೆ ಅಂದರೆ ಡೈಲಿ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗುವಾಗ ಮಳೆ ಸ್ಟಾರ್ಟ್ ಆಗುವಂಥದ್ದು. ಅದಕ್ಕೆ ನಾನೇನು ಮಾಡ್ತೀನಿ, ಬೆಳಿಗ್ಗೆ ಎಂಟು ಗಂಟೆಗೆ ಹೋಗ್ಬಿಟ್ಟು ಬಟ್ಟೆನೆಲ್ಲ ಬಿಸಿಲಲ್ಲಿ ಹಾಕಿ ಬರ್ತೀನಿ. ಒಂದು ಹನ್ನೊಂದುವರೆ ಹನ್ನೊಂದು ಕಾಲು ಆ ಥರ ಆಗುವಾಗ, ಅಂದರೆ ಇನ್ನೇನೋ ಮೋಡ ಎಲ್ಲ ಮುಚ್ಕೊಂಡಿದೆ, ಮಳೆ ಬರ್ಬೋದೇನೋ ಅಂತ ಏನಾದರೂ ಸ್ವಲ್ಪ ನನಗೆ ಅನಿಸಿದ್ರೆ ಆವಾಗ ಹೋಗ್ಬಿಟ್ಟು ಬಟ್ಟೆ ಎಲ್ಲ ಎತ್ಕೊಬಂದ್ಬಿಡ್ತೀನಿ. ಒಂದು ಇದು ತುಂಬ ದಿನದ್ದು ಹಿಂದಿನ ವೀಡಿಯೋ.
ಆ ಆ ಟೈಮಲ್ಲಿ ಆ ಥರ ವೆದರ್ ಇತ್ತು, ಆದ್ದರಿಂದ ನಾನು ಹೇಳ್ತಾ ಇದ್ದೀನಿ. ಅದಕ್ಕೆ ನಾನು ಹಾಗೆ ಬಟ್ಟೆ ಎಲ್ಲ ಎತ್ಕೊಂಡು ನೋಡಿ, ಮೋಡ ಸ್ವಲ್ಪ ಮುಚ್ಕೊಂಡಿದೆ, ಮಳೆ ಬರ್ಬೋದು ಅನ್ನೋ ಥರ. ಅದಕ್ಕೆ ನಾನು ಇಲ್ಲಿ ಬಟ್ಟೆ ಎಲ್ಲ ಎತ್ಕೊಂಡು ಬಂದಿದ್ನಲ್ಲ, ಹಾಗೆ ಇಲ್ಲಿ ಪಾರಿವಾಳಗಳು ಅಲ್ಲಿದೆ, ಬರುತ್ತೇನೋ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಪಾರಿವಾಳ ಏನೂ ಬರಲಿಲ್ಲ. ಹಾಗೆ ಒಂದು ಕಾಗೆ ಬಂತು. ಪಾರಿವಾಳ ಒಂದು ಎರಡು ಅಕ್ಕಿನ ತಿಂತಾಯಿದ್ರೆ ಕಾಗೆ ಒಂದೇ ಸರಿ ಒಂದಷ್ಟು ಅಕ್ಕಿನ ತುಂಬಿಕೊಂಡು ಬಾಯಲ್ಲಿ ಅದು ಪುರ್ರ್ ಅಂತೇಳಿ ಹಾರೋಯ್ತು. ಅದ್ರದ್ದೊಂದು ವಿಡಿಯೋ ಕ್ಲಿಪ್ಪಿಂಗ್ನ ನಾನಿಲ್ಲಿ ತಗೊಂಡೆ ಅಷ್ಟೆ.
ಇವತ್ತು ಹತ್ತು ಕಾಲಿಗೆ, ಇವಾಗ ಟೈಮ್ ಬಂದು ಹನ್ನೊಂದು ಗಂಟೆ, ಅಂದರೆ ಇನ್ನೊಂದು ಫೈವ್ ಮಿನಿಟ್ಸ್ ಇದೆ. ಆದರೆ ಇವತ್ತು ಹತ್ತು ಕಾಲಿಗೆ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ. ನಾನು ಫಸ್ಟ್ ಹೋಗ್ಬಿಟ್ಟು ಅಂದರೆ ಬಿಸಿಲಿಗೆ ಬಟ್ಟೆ ಹಾಕಿದ್ದೆ, ಸ್ವಲ್ಪ ಹೊತ್ತು ಬೆಚ್ಚಗಾಗಲಿ ಅಂತೇಳಿ, ಒಣಗಿರುತ್ತೆ. ಆದರೆ ಫುಲ್ ಮೋಡೆಲ್ಲ ಆಯ್ತಲ್ಲ, ಹೋಗ್ಬಿಟ್ಟು ಎತ್ಕೊಂಡು ಬಂದು ಬಟ್ಟೆ ಎಲ್ಲ ಮಡಿಸ್ತಾ ಇದ್ದೀನಿ, ಸ್ಟಾರ್ಟ್ ಆಯಿತು ಹನಿ ಎಲ್ಲ. ತೋರಿಸ್ತೀನಿ, ಹನಿ ಎಲ್ಲ ಬಿದ್ದು ಹೇಗಾಗಿದೆ ಅಂದರೆ ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ಕಾಣಿಸ್ಬೋದು ನೋಡಿ, ಆ ಥರ ಹನಿ ಉದುರುತ್ತಾ ಇದೆ. ಇವಾಗ ನಿಂತಿದೆ, ಮತ್ತೆ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಗೊತ್ತಿಲ್ಲ. ಅದಕ್ಕೆ ಬೇಡ ಅಂದ್ಬಿಟ್ಟು ಬಟ್ಟೆ ಎಲ್ಲ ಎತ್ಕೊಬಂದು ಮಡ್ಚಿಟ್ಬಿಟ್ಟೆ. ಬಿಸಿಲಿದ್ರೆ ಓಕೆ, ಸಂಜೆ ತನಕ ಹಾಕ್ಬೋದು. ಯಾವ ಟೈಮಲ್ಲಿ ಮಳೆ ಬರುತ್ತೆ ಏನು ಏನೂ ಗೊತ್ತಿಲ್ಲ. ಮೋಹನ್ ಮಾಮ ಹೇಳ್ತಾಯಿದ್ರು ಗೂಗಲಲ್ಲಿ ನೋಡಿಬಿಟ್ಟು ಇವತ್ತು ಮಳೆ ಇಲ್ಲ ಅಂತ ಬಿಡು ಅಂತ. ನೋಡಿದ್ರೆ ಹತ್ತು ಕಾಲಿಗೆ ಬಂದ್ಬಿಟ್ಟಿದೆ. ಓಕೆ
ಓಕೆ ಹಾಗೆ ಇದು ಬಂದು ರಾತ್ರಿ ಏನಂದರೆ ಕೌಶಿಗೆ ಹುಷಾರಿರ್ಲಿಲ್ವಲ್ಲ, ಅಂದರೆ ಜ್ವರ ಬಂದಿತ್ತಲ್ಲ ಅಂಥ ಟೈಮಲ್ಲಿ ಇಂಜೆಕ್ಷನ್ ಎಲ್ಲ ಮಾಡಿರ್ತಾರೆ ನೋಡಿ. ಇವನು ಸ್ವಲ್ಪ ಇಂಜೆಕ್ಷನ್ ಮಾಡಿಸ್ಕೊಳ್ಳೋದಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾ ಇರ್ತಾನೆ. ಏನಕ್ಕೆ ಅಂದರೆ ಇಂಜೆಕ್ಷನ್ ಮಾಡಿದ ಮೇಲೆ ಆ ಪ್ಲೇಸ್ ಏನಾಗುತ್ತೆ ಅಂದರೆ ಸ್ವಲ್ಪ ಇಂಜೆಕ್ಷನ್ ಮಾಡಿರುವಂಥ ಜಾಗ ಗಟ್ಟಿಯಾಗಿಬಿಡುತ್ತೆ. ಅಂದರೆ ಸ್ವಲ್ಪ ಅಂದರೆ ಗೊತ್ತಲ್ಲ, ಗಟ್ಟಿ ಅಂದರೆ ಸ್ವಲ್ಪ ಕಲ್ಲು ಥರ ಆಗಿರುತ್ತೆ. ಅದಕ್ಕೆ ಅವನು ನಾನು ಇಂಜೆಕ್ಷನ್ ಎಲ್ಲ ಹಾಕಿಸ್ಕೊಳ್ಳಲ್ಲ ಹಾಕಿಸ್ಕೊಳ್ಳಲ್ಲ ಅಂತ ಹೇಳ್ತಾ ಇರ್ತಾನೆ. ಆದರೆ ಮೋಹನ್ ಮಾಮ ಬಿಡಲ್ಲ, ಯಾಕೆಂದರೆ ಇಂಜೆಕ್ಷನ್ ಹಾಕಿಸ್ಕೊಂಡ್ರೆ ಬೇಗ ಜ್ವರ ಹೋಗುತ್ತೆ ಅಂತೇಳಿ ಮೋಹನ್ ಮಾಮ ಅವನಿಗೆ ಇಂಜೆಕ್ಷನ್ ಹಾಕ್ಸೇ ಕರ್ಕೊಬರೋದು. ಏಕೆಂದರೆ ಅವತ್ತು ನಾನು ಹೋಗಿರಲಿಲ್ಲ, ಅವತ್ತು ಜೋರು ಮಳೆ ಸಂಜೆ. ಅವತ್ತು ಮೋಹನ್ ಮಾಮನೇ ಕೌಶಿನ ಕರ್ಕೊಂಡೋಗಿ ಹಾಸ್ಪಿಟ್ಲಲ್ಲಿ ತೋರಿಸಿ ಬಂದಿದ್ದು. ಮೋಹನ್ ಮಾಮ ಹೋಗಿಲ್ಲ ಅಂದಿದ್ದರೆ ನಾನೇ ಹೋಗೋದು. ಅಂದರೆ ಮಳೆ ಬರ್ತಾಯಿತ್ತಲ್ಲ, ಅದರಿಂದ ಮೋಹನ್ ಮಾಮನೇ ಕರ್ಕೊಂಡೋಗಿದ್ರು. ಅಂದರೆ ಅವತ್ತು ನಾವು ಆಟೋ ಬುಕ್ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಆ ಆಟೋ ಎಲ್ಲ ಬುಕ್ ಮಾಡ್ತಿದ್ದೀವಿ, ಆಟೋ ಇರಲಿಲ್ಲ, ಕ್ಯಾಬೆಲ್ಲ ಇತ್ತು. ಅದಕ್ಕೆ ನಾವು ಕ್ಯಾಬೆಲ್ಲ ಬೇಡ ಅಂದ್ಬಿಟ್ಟು ಆಮೇಲೆ ಮೋಹನ್ ಮಾಮಂಗೆ ಹೇಳ್ದೆ, ಅಂದರೆ ಸಂಜೆ ಆಗ್ತಿದ್ದಂಗೆ ಈ ಓಲಾ ಕ್ಯಾಬೆಲ್ಲ ಹೇಗೆ ಅಂದರೆ ರೇಟೆಲ್ಲ ಜಾಸ್ತಿ ಆಗ್ತಾ ಇರುತ್ತೆ, ಅದರಿಂದ. ಆಮೇಲೆ ಮೋಹನ್ ಮಾಮ ಸರಿ ಇಷ್ಟು ರೇಟ್ ಇದೆಯಾ, ಬೇಡ ಬಿಡು ನಾನೇ ಬರ್ತೀನಿ, ಅವನಿಗೆ ಒಂದು ಮಳೆದು ಜಾಕೆಟ್ ಎಲ್ಲ ಹಾಕು ಅಂತ ಹೇಳ್ಬಿಟ್ಟು ಆಮೇಲೆ ಇವನಿಗೆ ಹೇಳ್ದೆ, ಮಳೆದು ಜಾಕೆಟ್ ಎಲ್ಲ ಹಾಕು, ಅಪ್ಪ ಬಂದು ಕರ್ಕೊಂಡು ಹೋಗುತ್ತೆ ಅಂತೇಳಿ. ಆಮೇಲೆ ಅವನು ಹೋಗಿ ತೋರಿಸ್ಕೊ ಬಂದಿದ್ದ. ಆದರೆ ನಾನು ಹೋಗಿದ್ದಿದ್ದರೆ ಅಮ್ಮ ಬೇಡಮ್ಮ ಬೇಡಮ್ಮ ಅಂತ ಇದು ಮಾಡಿಬಿಡ್ತಿದ್ದೆ, ನಾನು ಬಂದುಬಿಡ್ತಿದ್ದೆ. ಆದರೆ ಅವ್ರ ಅಪ್ಪ ಹೋಗಿರೋದ್ರಿಂದ ಇಂಜೆಕ್ಷನ್ ಮಾಡಿಸಿನೇ ಕರ್ಕೊಬಂದಿದ್ದ. ಅದು ಸ್ವಲ್ಪ ಗಟ್ಟಿಯಾಗ್ಬಿಟ್ಟಿದೆ, ಅಂದರೆ ಸ್ವಲ್ಪ ಪೇಯ್ನ್ ಬರ್ತಿತ್ತು ಬರ್ತಾ ಇರುತ್ತೆ. ಅದಕ್ಕೆ ಅವನು ಬಿಸಿನೀರು ಕಾಯಿಸ್ಕೊಂಡು ದಿನ ಆ ಪ್ಲೇಸಿಗೆ ಇಡ್ತಾಯಿದ್ದ. ನಾನು ಹೇಳ್ತಾ ಇದ್ದೆ, ಇನ್ ಅಂದರೆ ನರ್ಸು ಇಂಜೆಕ್ಷನ್ ಆಗಿದ್ದು ಹಾಕಿದ ತಕ್ಷಣವೇ ಚೆನ್ನಾಗಿ ಉಜ್ಬೇಕು ತಾನೇ ಆ ಪ್ಲೇಸ್ನ ಅಂತೇಳಿ. ಉಜ್ಜಿರ್ತೀನಮ್ಮ ಆದರೂ ಗೊತ್ತಿಲ್ಲ ತುಂಬ ನೋವುತ್ತೆ ಅಂತ ಹೇಳ್ತಾ ಇದ್ದ. ಅದಕ್ಕೆ ಅವನು ಡೈಲಿ ಈ ಥರ ಹಾಟ್ ವಾಟರ್ ಬ್ಯಾಗ್ ಇದೆಯಲ್ಲ ಅದಕ್ಕೆ ಬಿಸಿ ಬಿಸಿ ನೀರನ್ನ ಹಾಕ್ಕೊಂಡು ಆ ಪ್ಲೇಸಿಗೆ ಇಟ್ಕೋತಾ ಇದ್ದ. ಅದಕ್ಕೆ ನಾನಿಲ್ಲಿ ಅವನಿಗೆ ಸ್ವಲ್ಪ ಅದು ಬ್ಯಾಗ್ ಒಳಗಡೆ ಬಿಸಿನೀರೆಲ್ಲ ಹಾಕಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕೆ ಅಂದರೆ ಅದು ಬಿಸಿ ಹವೆ ಇರುತ್ತಲ್ಲ, ಅದು ಕೈಗೆ ತಾಕ್ತಾ ಇರುತ್ತೆ. ನನಗೇನೆ ಎಷ್ಟೋ ಸರಿ ಒಂಥರ ಆಗ್ತಾ ಇರುತ್ತೆ, ಅದು ಸುಟ್ಬಿಡ್ತೇನೆ ಇನ್ನೂ ಬಿಟ್ಬಿಡ್ತೀನಿ ಅನ್ನೋ ಥರ ಆಗ್ತಾ ಇರುತ್ತೆ. ಅದಕ್ಕೆ ಅವನಿಗೆ ಬೇಡ ನಾನೇ ಹಾಕ್ಕೊಡ್ತೀನಿ ಅಂತೇಳಿ ಹಾಕ್ಕೊಡ್ತಾಯಿದ್ದೆ. ಗೀಝರ್ ನೀರನ್ನ ಇಟ್ಕೊಂಡ್ರೆ ಏನಾಗುತ್ತೆ ಅಂದರೆ ಅದು ಅಷ್ಟೊಂದು ಬಿಸಿ ಇರೋಲ್ಲ. ಅದಕ್ಕೆ ಗೀಝರಲ್ಲಿ ಇಟ್ಕೊಂಡು ಬಂದು ಮತ್ತೆ ಒಲೆ ಮೇಲೆ ಇಟ್ಟು ಅದನ್ನು ಬಿಸಿ ಮಾಡಿ ಇನ್ನೇನೋ ಕುದಿ ಬರ್ತಾಯಿದೆ ಅನ್ನೋ ಟೈಮಲ್ಲಿ ಅದನ್ನು ಬ್ಯಾಗಲ್ಲಿ ಹಾಕುವಂಥದ್ದು. ಆದಷ್ಟು ನಾವು ಕುದಿಸಿದ್ರೆ ನೀರನ್ನ ಏನಾಗುತ್ತೆ ಅಂದರೆ ತುಂಬ ಹೊತ್ತು ನೀರು ಬಿಸಿಯಾಗಿರುತ್ತೆ, ಇಲ್ಲಾಂದರೆ ಬೇಗ ಬಿಸಿ ಹಾಳಾಗುತ್ತೆ. ಅದರಿಂದ ಅವನು ಚೆನ್ನಾಗಿ ಕುದಿಸಿದ್ದಾನೆ. ಆಮೇಲೆ ಹೋಗ್ಬಿಟ್ಟು ನಾನು ಬ್ಯಾಗಲ್ಲಿ ತುಂಬಿಸಿ ಕೊಟ್ಟಿದ್ದೀನಿ. ಹಾಗೆ ನನ್ನ ಗುಮ್ಮಿನೂ ಕೂಡ ಕೆಳಗಡೆ ಕರ್ಕೊಂಡೋಗಬೇಕಿತ್ತು. ಅಂದರೆ ಅದು ರಾತ್ರಿ ಮಲಗೋ ಟೈಮಲ್ಲಿ ಕರ್ಕೊಂಡೋಗಿ ಸುಸ್ಸು ಎಲ್ಲ ಮಾಡಿಸಿ ಆಮೇಲೆ ಕರ್ಕೊಬರುವಂಥದ್ದು. ಒಂದು ಹತ್ತು ನಿಮಿಷ ಹಾಗೆ ಕೆಳಗಡೆ ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ. ಅಲ್ಲೇ ನಾನು ಕೂಡ ವಾಕ್ ಮಾಡ್ತಾಯಿರ್ತೀನಿ. ಅಷ್ಟೊತ್ತಿಗೆ ಅದು ಒನ್ ಟು ಎರಡು ಮುಗಿಸಿ ಬರುತ್ತೆ. ಆಮೇಲೆ ನನಗೂ ಒಂದು ಐದು ನಿಮಿಷ ವಾಕ್ ಮಾಡ್ದಂಗೆ ಆಗುತ್ತೆ. ಆಮೇಲೆ ಮನೆಗೆ ಬರ್ತೀನಿ ಅಷ್ಟೇ. ಓಕೆ, ಹಾಗೆ ಈ ವಿಡಿಯೋನೂ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಓಕೆ, ಬಾಯ್.